ಮೊದಲ ರೊಟ್ಟಿ ಮಾಡೋ ಮುಂದೆ ಒಲ್ಯಾಗ ಒಂದು ದೊಡ್ಡದೊಂದು ಬದ್ನಿಕಾಯಿ ಒಗೆದು ಸುಟ್ಟು ಬರ್ತಾ ಮಾಡಿಬಿಡ್ತಿದ್ರಿ ನಮ್ಮ ಹಿರಿಯರ. ಆದ್ರೆ ಈಗ ಎಲ್ಲಿ ಸಿಗ್ಬೇಕ್ರಿ ನಮಗೆ ಒಲೆ? ಹಾಗಾಗಿ ನಾವು ಬರ್ಷನ್ನೊಳಗೆ ಹೆಂಗೆ ಮಾಡೋದಂತ ತೋರಿಸ್ಕೊಡಾತೇನೆ ನೋಡಿರಿ. ನಾನಿಲ್ಲಿ ದೊಡ್ಡದೊಂದು ಬರ್ತಾ ಮಾಡಕ್ಕಂಥೇಳಿ ಬದ್ನಿಕಾಯಿ ತೊಗೊಂಡೇನಿ ರೀ. ಇಷ್ಟು ದೊಡ್ಡದೈತ್ರಿ ಇದು, ಒಂದನ ಅರ್ಧ ಕೆ ಜಿ ಆಕೈತೆ ನೋಡಿರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಬರ್ಷನ್ ಮ್ಯಾಗ ಸುಡ್ಬೇಕಂತ ಮಾಡೇನಿ ರೀ. ನಾವು ರೆಗ್ಯುಲರಾಗಿ ಈ ರೀತಿನ ಬತ್ ಬರ್ತಾನ ಮಾಡ್ತೇವೆ, ನಿಮಗೂ ಅತ್ತ ತೋರಿಸ್ಕೊಟ್ರಾಯ್ತು ಅಂಥೇಳಿ ತೋರ್ಸಾತೇನೆ ನೋಡಿರಿ. ಇಲ್ಲಿ ಒಂದು ಬದ್ನಿಕಾಯಿಗೆ ನಾನು ಎಣ್ಣೆ ಹಚ್ಚೇನಿ, ಯಾಕಂದ್ರೆ ಸಿಪ್ಪಿ ಜಲ್ದಿ ಸುಲಿತೈತೆ ಅಂಥೇಳಿ ಬದ್ನಿಕಾಯಿಗೆ ಎಣ್ಣೆ ಹಚ್ಚೇನಿ ರೀ. ಈಗ ಅಲ್ಲಲ್ಲೇ ಒಂದು ಸ್ವಲ್ಪ ಇವನ್ನ ಹಿಂಗೆ ಸೀಳ್ಕೊ ಆತೇನೆ ರೀ ಚಾಕು ಒಳಗೆ. ಅಂದ್ರೆ ಸುಡು ಮುಂದೆ ಎಲ್ಲ ಒಳಗಡೆನೂ ಎಲ್ಲ ಕಡೆನೂ ಕಚ್ ಕಚ್ಚಾ ಹಂಗೆ ಉಳಿಬಾರ್ದು ಅಂಥೇಳಿ ಎಲ್ಲ ಕಡೆನೂ ಹಿಂಗೆ ಕೊಯ್ಕೊಳಕತ್ತೇನೆ ನೋಡಿರಿ. ಈಗ ನಾನು ಇದನ್ನು ಬರ್ಷನ್ ಮ್ಯಾಗ ಯಾವ ರೀತಿ ಸುಟ್ಕೊಳ್ಳೋದಂತ ತೋರಿಸ್ತೇನೆ ನೋಡಿರಿ. ಇಲ್ಲಿ ನಾನು ಈ ರೀತಿಯಾಗಿ ಬದ್ನಿಕಾಯಿನ ಸುಟ್ಕೊಳತೇನೆ ನೋಡಿರಿ. ಇದು ಒಲ್ಯಾಗ ಮಾಡಿದ್ದ ರಂಗನ ರುಚಿ ಬರ್ತೈತೆ ರೀ, ಟೇಸ್ಟನ್ನು ಆಗ್ತೈತೆ ರೀ. ಹಾಗಾಗಿ ಈ ರೀತಿ ಮಾಡಿ ಸುಟ್ಕೊಂಡು ಬದ್ನಿಕಾಯಿನ ಬರ್ತಾ ಮಾಡೋದು ನೋಡಿರಿ. ಮೊದ್ಲಿನಂಗೆ ಏನು ರುಚಿ ಬರಲ್ಲ ರೀ, ಒಲ್ಯಾಗ ಮಾಡಿದ್ದ ಬೇರೆ, ಅವುಗಳು ಮಾಡಿದ್ದ ಬೇರೆ. ಈಗ ನಮ್ಗೆ ಆಗಲ್ಲಲ್ಲ, ಒಲೆ ಸಿಗಲ್ಲ. ನನ್ನ ಮಕ್ಕಳು ಗಂಡನ ಮನ್ಯಾಗ ಒಲ್ಯಾಗ ಅಡ್ಗೆ ಮಾಡಿ ತ್ರಾಸು ತೊಗೋಬಾರ್ದಂತ ಹಿಂಗೆ ಕೊಟ್ಟಿರ್ತಾರೆ. ನಾವು ಅಂಥ ಅವಕಾಶ ಮಾಡ್ತೇವೆ ರೀ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಕಾಲು ಹೆಂಗೆ ಬರ್ತೈತಿ ಹಂಗೆ ಹೋಗ್ಬೇಕಾಕೈತಿ. ಇಲ್ಲಿ ನಾನು ಈ ರೀತಿಯಾಗಿ ಎಲ್ಲ ಕಡೆಯೂ ಬದ್ನಿಕಾಯಿನ ಸುಟ್ಕೊಳಕತ್ತೇನೆ ನೋಡಿರಿ. ಈಗ ಅಲ್ಲಲ್ಲೇ ಮತ್ತು ಚಾಕು ಇಟ್ಟಿಟ್ಟ ನೋಡಾತೀನಿ ರೀ, ಒಳಗೆ ಬೆಂದೈತೆ ಇಲ್ಲ ಅಂಥೇಳಿ. ಈ ಬರ್ಷನ್ ಮ್ಯಾಗ ಸುಡೋದ್ರಿಂದ ಏನಾಕೈತೆ ರೀ, ಮ್ಯಾಗಿನ ಸಿಪ್ಪಿ ಹೊತ್ತಿ ಒಳಗೆ ಬೆಂದಿರಂಗೇ ಇಲ್ರಿ. ಹಂಗೆ ಹಾಗಾಗಿ ಚಾಕುಲಿ ಅದಕ್ಕೆ ಒಂದು ಸಲ ಚುಚ್ಚಿ ಚುಚ್ಚಿ ನೋಡಿದ್ನಿ ನೋಡಿರಿ. ಒಳಗೆ ಬೆಂದಿತ್ತಂದ್ರೆ ಸಾಫ್ಟಾಗಿ ಬರ್ತೈತೆ ರೀ, ಬೆಂದಿರಲಿಲ್ಲ ಅಂದ್ರೆ ಅದಕ್ಕೆ ಹತೈತಿ ಬರ್ತೈತಿ. ಇಲ್ಲಿ ನಾ ಒಂದು ಪಾತ್ರೆ ಒಳಗೆ ಇಲ್ಲಿ ಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿನ ಹುರ್ಕೊಳಕತ್ತೇನೆ ರೀ. ಜೀರಿಗೆನ ಹುರ್ಕೊಂಡ್ರು ನಡಿತೈತೆ ರೀ, ಹುರಿದೇ ಇದ್ರೆ ನಡಿತೈತೆ ರೀ. ಅದನ್ನು ಹುರ್ಕೊಂಡ ನಂತರ ಇಲ್ಲಿ ನಾನು ಬದ್ನಿಕಾಯ್ದು ಸಿಪ್ಪಿ ತೊಗೊಳತ್ತೇನೆ ರೀ. ಎಣ್ಣೆ ಹಚ್ಚಿರೋ ಕಾರಣ ಈ ರೀತಿಯಾಗಿ ಸುಲಭವಾಗಿ ಜಲ್ದಿ ಜಲ್ದಿ ನಾವು ಸಿಪ್ಪಿ ತಗೊಂಬಿಡ್ಬೋದು ನೋಡಿರಿ ಬದ್ನಿಕಾಯ್ದು. ಬರ್ರಿ, ಇದಕ್ಕೆ ಮುಳುಗಾಯಿನೂ ಅಂತಿದ್ರು ನೋಡಿರಿ ನಮ್ಮವ್ವಾರು. ಈಗ ಸುಟ್ಕೊಂಡಿರುವಂಥ ಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ಕಲ್ಲಾಗ ಕುಟ್ಕೊಳಕತ್ತೇನೆ ನೋಡಿರಿ. ಚಂದಂಗೆ ಸಣ್ಣ ಆಗುವಂಗೆ ಮೊದ್ಲು ಇದನ್ನ ಕುಟ್ಕೊಂಡು ಇಟ್ಕೋಬೇಕು ನೋಡಿರಿ. ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಮೆಣ್ಸಿಕಾಯಿ, ಈಗ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೇನಿ ರೀ ಲಾಸ್ಟಿಗೆ. ಇದನ್ನು ಸಣ್ಣಂಗೆ ಹರ್ಕೊಂಡು ನೋಡಿರಿ ಕಲ್ಲೊಳಗೆ. ಕಲ್ಲೊಳಗೆ ಮಾಡಿ ಕುಟ್ಕೊಳ್ಳೋದ್ರಿಂದ ಸ್ವಲ್ಪ ರುಚಿ ಹೆಚ್ಚಿನ ನೋಡಿರಿ. ಈಗ ಬದ್ನಿಕಾಯಿನ ಇದಕ್ಕೊಳಗೆ ಹಾಕ್ಕೊಂಡೇನಿ ರೀ. ಅಡಸ್ಲಾ ಬಡಸ್ಲಾ ಕುಟ್ಟಾಕತ್ತೇನೆ ನೋಡಿರಿ. ಹಿಂಗೆ ಮಾಡೋದ್ರಿಂದ ಏನಾಕೈತ್ರಿ, ರುಚಿ ಹೆಚ್ಚಾಕೈತ್ರಿ.
ಇದನ್ನ ಭಾಳ ಸಣ್ಣಂಗೂ ಕುಟ್ಟೋಂಗಿಲ್ಲ ರೀ, ಮತ್ತು ಅಟ್ಟ ಮೀಡಿಯಮ್ದಾಗ ಕುಟ್ಟಿ ಮಾಡ್ಬೇಕು. ಈಗ ರೆಡಿ ಆಗೈತೆ ನೋಡ್ರಿ ಬರ್ತಾ. ಬರ್ರಿ ಒಂದು ಬಿಸಿ ರೊಟ್ಟಿ ಜೋಡಿ ಹಚ್ಕೊಂಡು ತಿನ್ನೂನು, ಭಾಳ ಚಲೋ ಆಗೈತಿ.